ಎಲ್ಲರೂ ಮಹನೀಯರಿದ್ದಾರೆ. ಈ ಕಾರ್ಯಕ್ರಮ ಪ್ರಾರಂಭದಲ್ಲಿ ನಾನು ಅಕ್ಕಂದ್ರೆ ನಾನು ವಿನಂತಿ ಮಾಡ್ತೇನೆ, ದಯವಿಟ್ಟು ತಿಲಕದಿಂದ ಬಂದವರೆಲ್ಲ ಅತಿಥಿಗಳ ಸ್ವಾಗತ ಮಾಡಬೇಕು ಅಂತ ಹೇಳಿ. ವಿಶೇಷವಾಗಿ ಅವರು ಆಧ್ಯಾತ್ಮಿಕ ಧಾರ್ಮಿಕ ಕಾರ್ಯಕ್ಕೆ ತಮ್ಮ ಜೀವನವನ್ನು ಒಡ್ಡಿದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆಯಿಂದ ಅವ್ರ ಸ್ವಾಗತ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಮ್ಮದಲ್ಲಿ ಕಡ್ಡಿ ಸರ್ ಅವರು ಕೂಡ, ಪ್ರೊಫೆಸರ್ ಕಡ್ಡಿ ಸರ್ ಅವರು ತಮಗೆಲ್ಲರಿಗೂ ಪರಿಚಯರು. ಅವರು ಶರಣ ಸಾಹಿತ್ಯ ಮತ್ತು ಆಧ್ಯಾತ್ಮಿಕತೆಯನ್ನು ಈ ಭಾಗದಲ್ಲಿ ಬಹಳಷ್ಟು ಬೆಳೆಸಲಿಕ್ಕೆ ಒಂದು ನಿಮಿತ್ತ ಆಗಿದ್ದಾರೆ. ಉಮ್ಮಣ್ಣನವರು, ನಮ್ಮ ರಾಜೀವಣ್ಣವರು ಕೂಡ ಇದ್ದಾರೆ ಮತ್ತು ಜಾನಗೌಡ ಅಶೋಕಣ್ಣವರು ಇದ್ದಾರೆ ಮತ್ತು ನಮ್ಮ ಮಹಿಳಾ ಸಂಘದ ಅನೇಕ ಅಧ್ಯಕ್ಷರು ಕೂಡ ಅವರು ಬಂದಿದ್ದಾರೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಬಂದಿದ್ದಾರೆ. ಈ ತನಕ ಎಲ್ಲರಿಗೂ ಬಂದವರಿಗೆ ನಾವು ಈಶ್ವರ ವಿಶ್ವವಿದ್ಯಾಲಯದಿಂದ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ತುಂಬಾ ಧನ್ಯವಾದಗಳು ತಾವು ಬಂದಿದ್ದಕ್ಕೆ. ಸಮಯ ನಾವು ಜಾಸ್ತಿ ತಗೊಳ್ಳೋದಿಲ್ಲ, ಯಾಕಂದ್ರೆ ಸ್ವಲ್ಪ ಲೇಟ್ ಆಗಿದೆ, ಅದಕ್ಕೆ ಕ್ಷಮೆ ಕೇಳಿಕೊಂಡು ಇನ್ನು ಮುಂದಿನ ಈ ಕಾರ್ಯಕ್ರಮ ಏನಿದೆ ಅಂತಂದ್ರೆ, ತಮ್ಮ ಇಲ್ಲಿ ವೇದಿಕೆ ಮೇಲೆ ಒಂದು ವಿಶೇಷವಾದಂತಹ ಸಂದೇಶ ಒಂದು ಪತ್ರ ಇದೆ. ಆ ಸಂದೇಶ ಪತ್ರವನ್ನು ಅಕ್ಕವರು ಮತ್ತು ಸ್ವಾಮೀಜಿಯವರು, ಕಡ್ಡಿ ಸರರು ಮತ್ತು ನಮ್ಮ ಮಹಿಳಾ ಅಧ್ಯಕ್ಷರು ಎಲ್ಲರೂ ಸೇರಿ ಅದನ್ನಷ್ಟು ಓಪನ್ ಅವರು ಕೈ ಸ್ವಾಮೀಜಿಯವರು ಕೈ ಎಲ್ಲರೂ ಚಪ್ಪಾಳೆ ತಟ್ಟಬೇಕು. ನಾನು ಅಶೋಕ್ ಅಣ್ಣವರಿಗೆ ಮತ್ತು ಎಲ್ಲ ನಮ್ಮ ಸೇವಾದಲ್ಲಿ ಎಲ್ಲ ಅಣ್ಣಂದ್ರು ಕೇಳ್ಕೊಳ್ತಾನೆ, ಸುರೇಶ್ ರಾಮಕೃಷ್ಣ ಬಂದು ಎಲ್ಲರಿಗೂ ಹಂಚ್ಬೇಕು. ದಯವಿಟ್ಟು ಅಲ್ಲಿ ಮಹಿಳಾ ಅಧ್ಯಕ್ಷ ಮತ್ತೆ ಯಾರಿದ್ರು ಒಬ್ರಿಬ್ರು ಜೊತೆಯಲ್ಲಿ ಕೊಡ್ಬೇಕು ಅವ್ರು. ಎಲ್ಲರೂ ಕವರ್ ಆಗುತ್ತೆ. ಧನ್ಯವಾದಗಳು. ಓಂ ಶಾಂತಿ.
ಇವತ್ತಿನ ಈ ಸುಂದರವಾದ ಸಂಜೆಯಲ್ಲಿ ಕಾರ್ಯಕ್ರಮ ಬಹಳ ಶಾರ್ಟ್ ಕಾರ್ಯಕ್ರಮ ಇರ್ತದೆ. ಹಾಗೆ ಇದು ಈಶ್ವರೀಯ ಕಾರ್ಯ, ಆ ಈಶ್ವರನ ಕಾರ್ಯ. ಮೊದಲು ಅವರಿಗೆ ನಾವು ಆಹ್ವಾನ ಮಾಡಿ ಅವ್ರ ನೆನಪು ಮಾಡಿ ಈ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ನಾನು ನಮ್ಮ ಈಶ್ವರಿ ವಿಶ್ವವಿದ್ಯಾಲಯದ ಒಬ್ಬ ವಿಶೇಷ ರಾಜಯೋಗಿ ಆದಂತಹ ಸುರೇಶ್ನವ್ರು ನಾನು ವಿನಂತಿ ಮಾಡ್ತಾ ಇದ್ದೀನಿ. ನಾನು ಅವ್ರು ದಯವಿಟ್ಟು ಬಂದು ಬಾಬಾ ನೆನಪಿನ ಒಂದು ಹಾಡನ್ನು ಹಾಡಿ ನಂತರ ಈ ಕಾರ್ಯಕ್ರಮ ನಡೆಯುತ್ತೆ.
गुप्त वेश में सतयुग रचने आए शिव भगवान, अब तो जाग जाग इंसान, अब तो नींद त्याग इंसान। गुप्त वेश में सतयुग रचने आए शिव भगवान, अब तो जाग जाग इंसान। ले पाप मिटा ले, कर पुरुषार्थ भाग्य बना ले, कर पुरुषार्थ भाग्य बना ले। बन पवित्र तू अंतिम क्षण में जो चाहे कल्याण, अब तो जाग जाग इंसान, अब तो नींद त्याग इंसान। गुप्त वेश में सतयुग रचने आग जाग इंसान, अब तो नींद त्याग इंसान। ओम शांति।
ಹಸಿವು ಜನರಿಗೆ ಇದ್ದಿದ್ದು ನಮಗೂ ಗೊತ್ತಾದಾಗ ಯಾವಾಗ ಅಂತಂದ್ರೆ ಏನ್ ಚರ್ಚೆ ಮಾಡಿದಾಗ ಜನರ ಮಧ್ಯದಲ್ಲಿ ಹಿಂಗಿಂಗ್ ಒಂದು ಕಾರ್ಯಕ್ರಮ ರಿಪ್ಲೈ ಅಂತಂದ್ರೆ ಅತ್ಯಂತ ಅವಶ್ಯಕತೆ ಇದೆ, ಈ ವಿಷಯ ನಿಮ್ಗೆ ಬಹಳ ಒಳ್ಳೇದಿದೆ, ನೀವು ಹೇಳ್ರಿ ಅಂತ ಹೇಳಿ. ಅದಾದ್ಮೇಲೆ ಅದರ ಮುಂದಿನ ತಯಾರಿಯನ್ನು ಮತ್ತೆ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಮೀರಾಕ್ ಅವರು ಮತ್ತು ನಮ್ಮ ಬೆಲ್ಗಾಮ್ ಝೋನಿನ.
ನಮಸ್ಕರಿಸುತ್ತಾ, ಈಗಾಗಲೇ ಜ್ಯೋತಿ ಅಕ್ಕನವರು ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಇಲ್ಲಿ ನಾವು ಪ್ರತಿಯೊಂದು ದಿನದ ಉತ್ಸವ ಅಂತ ಹೇಳ್ತೀವಿ. ಉತ್ಸವ ಅಂದ್ರೆ ಯಾವಾಗ ಆಚರಣೆ ಮಾಡ್ತೀವಿ ನಾವೆಲ್ಲರೂ? ಯಾವುದೇ ಒಂದು ಜಾತ್ರೆ ಆಗಿರ್ಬೋದು, ಯಾವುದೇ ಒಂದು ಹಬ್ಬ ಆಗಿರ್ಬೋದು. ಸೊ ಯಾವ ರೀತಿಯೊಳಗೆ ನಾವು ಆಚರಣೆ ಮಾಡ್ತೀವಿ? ಖುಷಿ ಖುಷಿಯಿಂದ ಮಾಡ್ತೀವಿ. ಬರ್ಲಿಕ್ಕೆ ಯಾವಾಗ ಸಾಧ್ಯ ಅದ ರೀ ನಮ್ಗೆಲ್ಲ? ಯಾವಾಗ ಸ್ವಸ್ಥಿತಿ ಸ್ಟ್ರಾಂಗ್ ಆಗಿರುತ್ತ, ಯಾವಾಗ ನಮ್ಮ ಒಂದು ಸ್ಥಿತಿಯಲ್ಲಿ ನಾವು ಸ್ಟ್ರಾಂಗ್ ಆಗಿರ್ತೀವಿ, ಸ್ಟೇಬಲ್ ಆಗಿರ್ತೀವಿ, ಆವಾಗ ಆ ಒಂದು ಖುಷಿಯ ಅನುಭವ ಆಗ್ಲಿಕ್ಕೆ ಸಾಧ್ಯ.
ಹಾಗಿದ್ರೆ ಆ ಒಂದು ಅನುಭೂತಿಯನ್ನ ಮಾಡ್ಬೇಕಾದ್ರೆ ಮೊಟ್ಟ ಮೊದಲು ನನ್ನ ಯಥಾರ್ಥ ಪರಿಚಯವನ್ನ ಅರ್ಥ ಮಾಡ್ಕೋಬೇಕಾಗಿದೆ. ನಾವೀಗ ಬಂದಿದ್ದೇವ್ರಿ, ಒಳ್ಳೆ ಕುಟುಂಬದಲ್ಲಿ ನಮ್ಮ ತಂದೆ ತಾಯಿ ಒಳ್ಳೆ ಜನ್ಮವನ್ನು ನೀಡಿದ್ದಾರೆ. ಸೊ ಎಲ್ಲ ಸಹೋದರ ಸಹೋದರಿಯರ ಜೊತೆಗೆ ಒಳ್ಳೆ ಸಂಸಾರ, ಪರಿವಾರ ಎಲ್ಲ ಸುಖಮಯವಾಗಿದೆ. ಹಾಗಿದ್ರೆ ನಾವಿಲ್ಲಿ ಇನ್ನೂ ಸುಖವಾಗಿರ್ಬೇಕಾದ್ರೆ ನಮ್ಮನ್ನು ನಾವು ತಿಳ್ಕೋಬೇಕಾಗಿದೆ. ನಾನು ಈ ಒಂದು ಜಗತ್ತಿಗೆ ಬಂದಿರುವಂತ ಉದ್ದೇಶ ಏನಿದೆ ಅದನ್ನ ತಿಳ್ಕೋಬೇಕಾಗಿದೆ. ಸ್ವಸ್ಥಿತಿಯನ್ನ ಸ್ಟ್ರಾಂಗ್ ಆಗಿ ಇಟ್ಕೊಂಡು ಒತ್ತಡ ಮುಕ್ತ ಆಗ್ತೀವಿ ಆವಾಗ. ಯಾಕಂದ್ರೆ ಪ್ರತಿದಿನ ನಾವು ನೋಡ್ತಾ ಇದ್ದೀವಿ, ನಮ್ಮ ಮನೆಯಲ್ಲಿ ಸ್ಪೆಷಲಿ ನಾವು ಅಕ್ಕಂದ್ರಾಗಿರ್ಬೋದು, ಒಂದು ಮಗು ನಮ್ಮ ಮಗು ಶಾಲೆಯಿಂದ ಬರೋದು ಒಂದ್ ಹತ್ತು ನಿಮಿಷ ಲೇಟ್ ಆಯ್ತಂದ್ರ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಬಸ್ ಸಿಕ್ಕೈತೋ ಇಲ್ಲೋ, ಕ್ಲಾಸ್ ಬಿಟ್ರೋ ಇಲ್ಲೋ, ಈ ಬಂದ್ ಎಷ್ಟೊತ್ತಿಗೆ ಮುಟ್ತಾರ. ಅವ್ ನಾವೇನಾದ್ರೂ ಒತ್ತಡದೊಳಗ್ ಹೊಂಟ್ವಿ ಅಂತ ತಿಳ್ಕೊರಿ, ಅದನ್ನೇ ಏನ್ ಮಾಡ್ತೀವಿ, ಅಣ್ಣಂದ್ರಿಗೆ ಹೇಳ್ತೀವಿ, ಯಾಕೋ ಇನ್ನು ಮಗು ಸ್ಕೂಲಿಂದ ಮನೆಗ್ ಬಂದಿಲ್ಲ, ಏನಾಗ್ ಕೇಳ್ರಿ. ಸೊ ಇಲ್ಲಿಂದ ಏನಾಗುತ್ತಂದ್ರೆ ನಮ್ಮ ಒತ್ತಡ, ನಮ್ಮ ಪ್ರೆಷರ್ ಏನಾಗ್ತದೆ, ಹೆಚ್ಚಾಗ್ತಾ ಹೋಗ್ತದೆ. ಅವಾಗ ಏನಾಗುತ್ತ, ಮಾನಸಿಕವಾಗಿ ನಾವೇನಾಗ್ಬಿಡ್ತೀವಿ ಅಂದ್ರ ಕುಗ್ತಾ ಹೋಗ್ತೀವಿ. ಹಾಗಿದ್ರೆ ಈ ರೀತಿಯಾಗಿರುವಂತ ಒತ್ತಡಮಯ ಜೀವನ ನಮಗ್ ಬೇಕಾದ್ರೆ ಬೇಕಾಗಿದೇನಾ? ಇಲ್ಲ. ಇವತ್ತಿನ ದಿನ ಪ್ರತಿಯೊಬ್ರು ಕೂಡ ಒಂದಿಲ್ಲ ಒಂದು ಒತ್ತಡ ರೀತಿಯೊಳಗ ನಾವು ಸಿಕ್ಕಾಕ್ತಾ ಇದ್ದೇವೆ. ನಾವು ಮಾನಸಿಕವಾಗಿ ಸದೃಢವಾಗಿ ಕಾಣ್ತಾ ಇದ್ರು ಕೂಡ ಬಹಳಷ್ಟು ಏನಾಗ್ತಾ ಇದೆ ಅಂದ್ರೆ, ಆ ಸಾರಿ ದೈಹಿಕವಾಗಿ ನಾವು ಸದೃಢವಾಗಿ ಕಾಣ್ತಾ ಇದ್ದೀವಿ, ಆದ್ರೆ ಇಂಟರ್ನಲ್ಲಿ ಹೆಂಗಾಗ್ತಾ ಇದ್ದೀವಿ, ಸೊ ಡಿಪ್ರೆಷನ್ ಒಳಗೆ ಹೋಗ್ತಾ ಇದೀವಿ. ಏನಾಗುತ್ತೋ ಏನಿಲ್ಲೋ, ಚಿಂತೆಗಳು ಒಂದಾದ್ಮೇಲೆ ಒಂದ್ ಬರ್ತಾ ಇದಾವ. ಆದ್ರೆ ನಮಗ ಭಗವಂತ ಕೊಟ್ಟಿರುವಂತ ಈ ಒಳ್ಳೆ ಜೀವನವನ್ನ, ನಮ್ಮ ತಂದೆ ತಾಯಿ ಕೊಟ್ಟಿರುವಂತ ಈ ಒಳ್ಳೆ ಜೀವನವನ್ನ ನಾವು ಸುಖಮಯ ಮಾಡ್ಬೇಕಾದ್ರೆ ನಮ್ಮನ್ನ ನಾವು ತಿಳ್ಕೋಬೇಕು, ಏನು ನಡೆದಿದೆ ಅನ್ನೋದನ್ನ ತಿಳ್ಕೋಬೇಕು, ಸುಖಮಯ ಜೀವನ ಅಂದ್ರೆ ಏನು ಅಂತ ತಿಳ್ಕೋಬೇಕು. ಹಾಗಿದ್ರೆ ಅದನ್ನ ತಿಳ್ಕೊಳ್ಳೋದಕ್ಕಾಗಿನೇ ಸ್ವಯಂ ಪರಮಾತ್ಮ ಅವರು ಈ ಒಂದು ನಮ್ಮ ಅಕ್ಕಂದರ ಮುಖಾಂತರ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಜ್ಞಾನವನ್ನ ಕೊಡ್ತಾ ಇದ್ದಾರೆ. ಆ ಜ್ಞಾನದ ಜೊತೆ ಜೊತೆಗೇನ ನಮ್ಮ ಜೀವನವನ್ನ ಹೇಗೆ ಸುಂದರ, ಶಾಂತಿ, ಸುಖಮಯ ಮಾಡ್ಕೋಬೇಕನ್ನೋದನ್ನ ಕೂಡ ತಿಳಿಸ್ಕೊಡ್ತಾ ಇದ್ದಾರೆ. ಅದನ್ನ ತಿಳಿಸೋದಕ್ಕಂತಾನೆ ಹೇಳಿ ಬಾಬರವರು ಡ್ರಾಮಾದೊಳಗೆ ಈಗ ಒಂದು ಪಾಠ ಇಟ್ಟಿದ್ದಾರೆ, ಈ ಒಂದು ಒಂಬತ್ತು ದಿನದ ಉತ್ಸವ. ಸೊ ಹಾಗಿದ್ರೆ ಯಾವ ರೀತಿ ನಾವು ನವರಾತ್ರಿಯಲ್ಲಿ ಪ್ರತಿದಿನ ಒಂದೊಂದು ಉಡುಗೆ ತೊಡುಗೆ ಒಳಗೆ ನಾವು ಏನ್ ಮಾಡ್ತೀವಿ, ವೈಭವನ ಆಚರಣೆ ಮಾಡ್ತೀವಿ, ಅದೇ ರೀತಿ ಇಲ್ಲಿನೂ ಕೂಡ ಪ್ರತಿದಿನ ಒಂದೊಂದು ಕಾನ್ಸೆಪ್ಟ್ ಅನ್ನ, ಒಂದೊಂದು ವಿಚಾರವನ್ನ ಅವ್ರು ನಮ್ಗೆ ತಿಳಿಸ್ಕೊಡ್ತಾರೆ. ಅದರ ಉತ್ಸವವನ್ನ ಆಚರಣೆ ಮಾಡಿ ಯಥಾರ್ಥವಾಗಿ ಅದನ್ನ ಅರ್ಥ ಮಾಡ್ಕೊಂಡು ನಾವು ನಮಗ್ ತಿಳ್ಕೊಳ್ಳೋದು ಅಷ್ಟೇ ಅಲ್ಲ, ನಮ್ಮ ಪರಿವಾರದವ್ರಿಗೂ ತಿಳಿಸುತ್ತಾ, ಮುಖ್ಯವಾಗಿ ನಮ್ಮ ಮಕ್ಕಳಿಗೆ. ಯಾಕಂದ್ರೆ ಇವತ್ತಿನ ದಿನ ನೋಡ್ತಾ ಇದ್ದೀವಿ, ಎಷ್ಟು ನಾವು ಟೆಕ್ನಾಲಜಿಯಾಗಿ ನಾವು ಮುಂದುವರಿತಾ ಇದ್ದೀವಿ, ಆದ್ರೆ ನಮ್ಮ ಮಕ್ಕಳು ಏನಾಗ್ತಿದಾರೆ, ಮಾನಸಿಕವಾಗಿ ಅವರು ಹಿಂದೆ ಹೋಗ್ತಾ ಇದ್ದಾರೆ. ಮನೆಯೊಳಗ ನಾವ್ ಏನಾದ್ರೂ ಸ್ವಲ್ಪ ಬೈದ್ರೀಗ ಕೇಳಿರ್ಬೋದ್ರಿ, ನ್ಯೂಸ್ ಪೇಪರ್ದೊಳಗ್ ನೋಡ್ತೀವಿ, ನ್ಯೂಸ್ ದಲ್ಲಿ ನೋಡ್ತೀವಿ, ಮ- ಅಮ್ಮ ಏನಾದ್ರೂ ಅಂತದ್ ಮಾಡ್ಬೇಡಪ್ಪ, ಹಿಂಗ್ ಮಾಡಪ್ಪ ಅಂತ ಹೇಳಿರ್ತಾರೆ. ಅದನ್ನ ಮನಸ್ಸೊಳಗೆ ಇಟ್ಕೊಂಡು ಅವ್ರು ಏನಾಗ್ತಾ ಇದಾರೆ ಅಂದ್ರೆ ತಮ್ಮ ಜೀವನವನ್ನ ಲಾಸ್ ಮಾಡ್ಕೊಳ್ತಾ ಇದ್ದಾರೆ. ಎಷ್ಟು ಇನ್ಸಿಡೆಂಟ್ ಗಳನ್ನ ನಾವು ನೋಡ್ತಾ ಇದ್ವಿ. ಹಾಗಿದ್ರೆ ಮಕ್ಕಳನ್ನ ಇದರಿಂದ ನಾವು ಹೊರಗೆ ಹೆಂಗ್ ತೆಗಿಬಹುದು ಅಂದ್ರೆ ಅದಕ್ಕೆ ಸೊಲ್ಯೂಷನ್ ಮೆಡಿಟೇಷನ್. ಸೊ ಅದಕ್ಕೋಸ್ಕರ ನಾವು ಮೊದಲಿಗೆ ಸದೃಢರಾದ್ವಿ ಅಂದ್ರೆ ನಮ್ಮ ಮಕ್ಕಳನ್ನು ಆ ದಾರಿಗೆ ನಾವು ಕರ್ಕೊಂಡು ಹೋಗ್ಬೋದು.
Incoming call from J K P Kalaka. Lama identified by Truecaller.
ಅದಕ್ಕೋಸ್ಕರ ಇಲ್ಲಿ ವಯಸ್ಸಿನ ಮಿತಿ ಇಲ್ಲಾರ್ದೆ ಪ್ರತಿಯೊಬ್ರು ಕೂಡ ಈ ಒಂದು ಆಧ್ಯಾತ್ಮಿಕವಾಗಿರುವ ಜ್ಞಾನವನ್ನ ಪಡ್ಕೊಂಡು ಆ ಒಂದು ಮೆಡಿಟೇಷನ್ ಮುಖಾಂತರ ನಾವು ಏನ್ ಮಾಡ್ಬೋದು ಅಂದ್ರೆ ನಮ್ಮ ಶಾಂತಿಮಯ ಜೀವನವನ್ನ ನಡೆಸ್ಬೋದು. ಅದಕ್ಕಾಗಿ ನಮ್ಮೆಲ್ಲರಿಗೂ ಇದೊಂದು ಸುಂದರ ಅವಕಾಶ.